ಕಲಬುರಗಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಅಬ್ಬರದ ಪ್ರಚಾರದಲ್ಲಿ ತೊಡಗಿದ್ದಾರೆ. ಕಲಬುರಗಿಯ ಕರದಳ್ಳಿಯಲ್ಲಿ Radhakrishna Doddamani ಮತಬೇಟೆ ನಡೆಸಿದ್ದಾರೆ. ಚಿತ್ತಾಪುರ ವಿಧಾನಸಭಾ ಕ್ಷೇತ್ರದ ಕರದಳ್ಳಿ ಗ್ರಾಮದಲ್ಲಿ ಮತಯಾಚನೆ ಮಾಡಿದ್ದಾರೆ ಕೈ ಅಭ್ಯರ್ಥಿ Radhakrishna Doddamani. ಅಬ್ಬರದ ಪ್ರಚಾರ, ಮಿಂಚಿನ ಸಂಚಾರ, ಭರ್ಜರಿ ಮತಬೇಟೆ. ಹೋದ ಕಡೆಯಲ್ಲೆಲ್ಲ ಅದ್ದೂರಿ ಸ್ವಾಗತ. ಅಷ್ಟೇ ಪ್ರೀತಿಯಿಂದ ಜನ ಅವರಿಗೆ ಮಾತಾಡಿಸ್ತಾ ಇದ್ದಾರೆ. ಜೊತೆಗೆ ನಿಮಗೆ ನಾವು ವೋಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ರಾಧಾಕೃಷ್ಣ ಪ್ರಚಾರದ ವೇಳೆ ಇತರೆ ಪಕ್ಷದವರು ಕಾಂಗ್ರೆಸ್ಸನ್ನು ಸೇರ್ಪಡೆಗೊಂಡರು. Radhakrishna Doddamani ಪ್ರಚಾರಕ್ಕೆ ಪರಮೇಶ್ವರ್ ಹಾಗೆ priyank kharge ಸಾಥ್ ನೀಡಿದ್ದಾರೆ. ಎಲ್ಲ ಸಚಿವರುಗಳು ಕೂಡ ಕ್ಷೇತ್ರದಲ್ಲಿ ಬೀಡು ಬಿಟ್ಟಿದ್ದಾರೆ. ಅಂದರೆ ಎಲ್ಲ ಈಗ 14 ಲೋಕಸಭಾ ಕ್ಷೇತ್ರಗಳಲ್ಲೂ ಒಂದು ರೀತಿ ಪ್ರತಿಷ್ಠೆಯ ಪ್ರಶ್ನೆಯಾಗಿ ತೆಗೆದುಕೊಂಡಿದ್ದಾರೆ. ಕರದಳ್ಳಿ ಗ್ರಾಮದಲ್ಲಿ ಮತಯಾಚನೆ ಮಾಡಿದ್ದಾರೆ ಕಾಂಗ್ರೆಸ್ ಅಭ್ಯರ್ಥಿ Radhakrishna Doddamani. ಗ್ರಾಮಸ್ಥರು ಕೂಡ ಅಷ್ಟೇ ಅವರಿಗೆ ಅದ್ಧೂರಿ ಸ್ವಾಗತವನ್ನು ಕೋರಿದರು. ಪರಮೇಶ್ವರ್ ಹಾಗೆ priyank kharge ಕೂಡ ಅವರಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ.
ಅದೇ ರೀತಿಯಾಗಿ ನಮ್ಮ ಆಲೂರು ಗ್ರಾಮದ ಮರಿಗೌಡ ಪಾಟೀಲ್ ಅವರು ಸನ್ಮಾನ್ಯ ಶ್ರೀ ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಅವರಿಗೆ ಸನ್ಮಾನಿಸಲು ಬರಬೇಕಾಗಿರುತ್ತೆ. ಮರಿಗೌಡ ಪಾಟೀಲ್ ಮತ್ತು ಸಂಘಟಕರಿಂದ ಸಾಹೇಬರಿಗೆ ಸನ್ಮಾನ. ತೆಗೆಸ್ಕೊಂಡ್ಕೊಳ್ಳೆ ಇಳಿದು ಬಿಡ್ರಿ, ಬರ್ರಿ, ದಯವಿಟ್ಟು ಬೇರೆಯವರಿಗೆ ಅವಕಾಶ ಮಾಡಿಕೊಡಿ. ವತಿಯಿಂದ ಈ ಒಂದು ಸನ್ಮಾನಿಸಲು ಕೋರಿದ್ದೇವೆ. ಅವರಿಗೂ ಹೃತ್ಪೂರ್ವಕವಾದಂತ ಕೇಸರಿ ಗಂಜೆಯವರ ಹಲಕಟ್ಟೆ ನಿಮ್ಮ ಫೋಟೋ ತೆಗೆಸ್ಕೊಂಡ್ಕೊಳ್ಳೆ ಇಳಿಸ್ಬಿಡ್ರಿ. ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಅವರಿಗೆ ಸನ್ಮಾನಿಸಲು ಬರಬೇಕಾಗಿರುತ್ತೆ. ಮರಿಗೌಡ ಪಾಟೀಲ್ ಮತ್ತು ಸಂಘಟಕರಿಂದ ಸಾಹೇಬರಿಗೆ ಸನ್ಮಾನ.
ಕಲಬುರಗಿ ಲೋಕಸಭಾ ಅಖಾಡ ದಿನೇ ದಿನೇ ರಂಗೇರ್ತಾ ಇದೆ. ಕಾಂಗ್ರೆಸ್ ಅಭ್ಯರ್ಥಿ Radhakrishna Doddamani ಅವರ ಅಬ್ಬರದ ಪ್ರಚಾರ ಡೇವನಿಂದಲೂ ಕೂಡ ಇನ್ನು ಬೇರೆ ಬೇರೆ ಪಕ್ಷಗಳಿಂದ ಕಾಂಗ್ರೆಸ್ ಸೇರ್ಪಡೆಗೊಂಡಿದ್ದಾರೆ ಕಾರ್ಯಕರ್ತರು. ಅವರನ್ನು ಕೂಡ ಬರಮಾಡಿಕೊಂಡರು. priyank kharge ಅವರು ಪಕ್ಷದ ಬಾವುಟಗಳನ್ನು ಕೊಟ್ಟು ಪಕ್ಷದ ಶಾಲುಗಳನ್ನು ಹಾಕಿ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಈ ಸಂದರ್ಭದಲ್ಲಿ ಹಾಜರಿದ್ದರು. ಅವರು ಕೂಡ ಪಣ ತೊಟ್ಟಿದ್ದಾರೆ.